ಇನ್ನು T B dam crest gate chain link cut ಆಗೋದಕ್ಕೆ ಕಾರಣ ಏನು? ಆಗಿದ್ ಹೇಗೆ ಹಾಗಾದ್ರೆ? ವೆಲ್ಡಿಂಗ್ ತುಂಡಾಗಿದ್ದೇ ಕ್ರಸ್ಟ್ ಗೇಟ್ ಕಟ್ ಆಗಲು ಕಾರಣ. ತುಂಗಭದ್ರಾ ಆಡಳಿತ ಮಂಡಳಿ ಸಭೆಯಲ್ಲಿ ಈ ಕಾರಣದ ಬಗ್ಗೆ ಚರ್ಚೆ ಆಗಿದೆ. ಸಭೆಯಲ್ಲಿ ಮಂಡಳಿ ಕಾರ್ಯದರ್ಶಿ ಒ ಆರ್ ಕೆ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ತುಂಗಭದ್ರಾ ಜಲಾಶಯದ ಇಪ್ಪತ್ತೆಂಟು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ನೀರಿನ ಹರಿವು ಹೆಚ್ಚಾಗಿದ್ರಿಂದ ಇಪ್ಪತ್ತೆಂಟು ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಲಾಗಿದೆ. ಒಟ್ಟಾರೆಯಾಗಿ ಇರುವಂತದ್ದು ಮೂವತ್ಮೂರು ಕ್ರಸ್ಟ್ ಗೇಟ್ಗಳು ಟಿಬಿ ಡ್ಯಾಂಗೆ, ಅದರಲ್ಲಿ ಇಪ್ಪತ್ತೆಂಟು ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಲಾಗಿದೆ. ಯಾಕೆ ಈ ಒಂದು ಪ್ರಕರಣ ಆಯಿತು, ಯಾವ ರೀತಿಯಾಗಿ ಕಟ್ಟಾಯಿತು, ಆ ಬಗ್ಗೆ ತುಂಗಭದ್ರಾ ಆಡಳಿತ ಮಂಡಳಿ ಸಭೆಯಲ್ಲಿ ಕಾರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ವೆಲ್ಡಿಂಗ್ ತುಂಡಾಗಿದ್ದೇ ಕ್ರಸ್ಟ್ ಗೇಟ್ ಕಟ್ಟಾಗೋದಕ್ಕೆ ಕಾರಣನ ಹಾಗಾದ್ರೆ ಒಳಹರಿವಿನ ಆ ಫೋರ್ಸ್ ಏನಿತ್ತು, ಫೋರ್ಸ್ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಕಟ್ಟಾಯಿತಾ? ಈ ಸಂಬಂಧಪಟ್ಟಂಗೆ ಅನೇಕ ಕಾರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಲೈವ್ ನಲ್ಲಿದ್ದಾರೆ. ನರಸಿಂಹಮೂರ್ತಿ, ಒಂದಿಷ್ಟು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ ಈ ಪ್ರಕರಣ. D C M D K Shi ಕೂಡ ಈಗಾಗಲೇ ಆ ಸ್ಥಳಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಈ ಸಭೆಯಲ್ಲಿ, ಆಡಳಿತ ಮಂಡಳಿ ಸಭೆಯಲ್ಲಿ ಒಂದಿಷ್ಟು ಕಾರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತೆ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯನ, ಬೇರೆ ಯಾವ ಕಾರಣ ಇದೆ, ಏನ್ ಡೀಟೇಲ್ಸ್ ಇದೆ?
ಅರುಣ್, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಿಸ್ಗೇಟ್ ತುಂಡಾಗಲು ನೇರವಾಗಿ ಏನು ಆ ಚೈನ್ ಲಿಂಕ್ ನ ವೆಲ್ಡಿಂಗ್ ಕಟ್ಟಾಗಿರದೆ ಪ್ರಮುಖ ಕಾರಣ ಅಂತ ಕೂಡ ಇದೀಗ ತುಂಗಭದ್ರಾ ಆಡಳಿತ ಮಂಡಳಿಯ ಆಂತರಿಕ ಸಭೆಯಲ್ಲಿ ಈ ಮಾಹಿತಿಯನ್ನು ಹೊರಗೆ ಹಾಕಲಾಗಿದೆ. ಯಾಕಂದ್ರೆ ಆ D C M D K Shivakumar ಅವರು ಬಂದಾಗ ಯಾವುದೇ ರೀತಿಯಂತ ಸುಳ್ಳು ಕಾರಣ ಹೇಳೋದಕ್ಕಾಗಲ್ಲ. ಸಕಾರಣ ಅಂದ್ರೆ ಮ್ಯಾಪ್ ಅನ್ನು ಹಿಡ್ಕೊಂಡು ಜಲಾಶಯದ ಮ್ಯಾಪ್ ಯಾವ ರೀತಿ ಇತ್ತು, ಹೇಗಾಯ್ತು, ಎಲ್ಲಿಂದ ಎಲ್ಲಿವರೆಗೆ ಲಿಂಕ್ ಇತ್ತು, ಕಟ್ಟಾಗಲಿಕ್ಕೆ ಪ್ರಮುಖವಾದಂತ ಕಾರಣ ಏನು, ಅದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಅಧಿಕಾರಿಗಳು ಒಂದು ಆಂತರಿಕ ಸಭೆಯನ್ನು ಮಾಡ್ತಾರೆ. ಆ ಸಭೆಯಲ್ಲಿ ನೇರವಾಗಿ ಏನು ವೆಲ್ಡಿಂಗ್ ತುಂಡಾಗಿರದೆ ಇದಕ್ಕೆ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರ್ತಕ್ಕಂಥ ವಿಷಯ ಅನ್ನೋದು ಇದೀಗ ಮಾಹಿತಿ ಹೊರಗೆ ಬಂದಿದೆ. ಇನ್ನು ಒಂದು ದೊಡ್ಡ ಆತಂಕಕಾರಿ ಸುದ್ದಿ ಏನಂತಂದ್ರೆ, ಎಷ್ಟೇ ಏನೇ ಪ್ರಯತ್ನ ಮಾಡಿದ್ರು ಕೂಡ ಕನಿಷ್ಠ ಐವತ್ತು ಟಿ ಎಂ ಸಿ ನೀರು ಹೊರಗಡೆ ಬಿಡದೇ ಇದ್ರೆ ಆ ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ ಅನ್ನೋಂಥ ಮಾತನ್ನು ತಾಂತ್ರಿಕ ತಜ್ಞರು ಹೇಳಿದ್ದಾರೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಚೈನ್ ಕಟ್ಟಾದಾಗ ಇರ್ತಕ್ಕಂಥ ಏನು ದೊಡ್ಡ ಬೋರ್ಡ್ ಮಾದರಿ ಇರ್ತದೆ, ಅದು ಕೆಳಗಡೆ ಕುಸಿತಿರ್ತದೆ. ಸರಿಸುಮಾರಾಗಿ ಇಪ್ಪತ್ತು ಅಡಿಗಳಷ್ಟು ಅದು ಆ ಬೋರ್ಡ್ ಕೆಳಗಡೆ ಕುಸಿದಿದೆ. ಆ ಬೋರ್ಡ್ ಆ ಬೋರ್ಡ್ಗೆ ಇನ್ನೊಂದು ತುಂಡು ಅಂದ್ರೆ ಮೇಲೆ ಚೈನ್ ಲಿಂಕ್ ಒಂದಿರ್ತದೆ, ಅದು ಕೆಳಗಡೆ ತುಂಡಾಗಂತ ಒಂದು ಚೈನ್ ಲಿಂಕ್ ಇರುತ್ತೆ. ಅವೆರಡು ಜಾಯಿಂಟ್ ಮಾಡೋಕಾದ್ರೆ ಕೆಳಗಡೆ ಇರ್ತಕ್ಕಂಥ ಬೋರ್ಡ್ ನಲ್ಲಿ ಇರ್ತಕ್ಕಂಥ ಕಟ್ಟಾಗಿರ್ತಕ್ಕಂಥ ಚೈನ್ ಕಾಣಬೇಕಾಗುತ್ತೆ. ಅದು ಕಾಣ ಸಿಗಬೇಕಂತಂದ್ರೆ ಕನಿಷ್ಠ ಇಪ್ಪತ್ತು ಅಡಿ ಆಳದ ಇರ್ತಕ್ಕಂಥ ಆ ಬೋರ್ಡು ಆ ಚೈನ್ ಕಾಣ್ಬೇಕಾಗುತ್ತೆ. ಯಾಕಂದ್ರೆ ಯಾವ ರೀತಿ ಫೋರ್ಸ್ ನೀರಿದೆ ಅಂತಂದ್ರೆ ಅಲ್ಲಿ ಸಾಮಾನ್ಯ ಏನೇ ಇದ್ರೂ ಕೂಡ ಹರಿದುಕೊಂಡು ಹೋಗುತ್ತೆ. ಅಲ್ಲಿ ಇಳಿದು ಮಾಡೋದಕ್ಕೆ ಯಾವುದೇ ಕಾರಣ ಆಗಲ್ಲ. ಎಂತ ತಂತ್ರಜ್ಞಾನ ಬಳಸಿದ್ರೆ ಏನೇ ಮಾಡಿದ್ರು ಕೂಡ ನೀರಿನ ಹರಿವಿನ ಆ ಫೋರ್ಸ್ ಏನಿರ್ತದೆ, ಆ ಫೋರ್ಸ್ ಇದ್ದಂತ ಸಂದರ್ಭದಲ್ಲಿ ಯಾರು ಕೂಡ ಕೆಳಗಡೆ ಇಳಿದು ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಎಂತದ್ದೇ ಟೆಕ್ನಾಲಜಿ ಬಳಸಿದ್ರು ಕೂಡ ನೀರಿನ ಕೆಳಗಡೆ ಅದನ್ನ ಬಿಟ್ರೆ ಅದು ಮುಂದೆ ಹರ್ಕೊಂಡು ಹೋಗುತ್ತೆ, ಕೆಳಗಡೆ ಇಳಿಯೋದಿಲ್ಲ. ಹೀಗಾಗಿ ಕೆಳಗಡೆ ಇಳಿಬೇಕಂತಂದ್ರೆ ಕನಿಷ್ಠ ಇಪ್ಪತ್ತು ಅಡಿಯಷ್ಟು ಕೆಳಗಡೆ ಹೋಗ್ತಕ್ಕಂತ, ಅಂದ್ರೆ ಜಲಾಶಯದ ನೀರನ್ನು ಇಪ್ಪತ್ತು ಅಡಿ ಕೆಳಗಡೆ ಇಳಿಸಲೇಬೇಕಾದಂತ ಅನಿವಾರ್ಯತೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಏನೇ ಮಾಡಿದ್ರು ಕೂಡ ಎರಡನೇ ಬೆಳೆಗೆ ಈ ಬಾರಿ ನೀರು ಬರ್ತಕ್ಕಂಥದ್ದು ಸಾಧ್ಯತೆ ಸಾಕಷ್ಟು ಕಡಿಮೆ ಅನ್ನೋಂಥ ಮಾತನ್ನು ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ ಜಲಾಶಯದಿಂದ ಹಂತ ಹಂತವಾಗಿ ನೀರು ಬಿಡ್ತಾ ಇದ್ದಾರೆ. ಕಳೆದ ಒಂದೂವರೆ ತಿಂಗಳಿಂದ, ಅಂದ್ರೆ ಈ ಬಾರಿ ಜಲಾಶಯ ಅವಧಿಗೂ ಮುನ್ನ ಭರ್ತಿ ಆಯ್ತು. ಅಂದ್ರೆ ಜುಲೈ ಎರಡನೇ ವಾರದಲ್ಲೇ ಸಂಪೂರ್ಣವಾಗಿ ಜಲಾಶಯ ಭರ್ತಿ ಆಯ್ತು.
Okay, yes, thank you thank you Narasimhamurthy ಎಲ್ಲ ಡೀಟೇಲ್ಸ್ಗೆ.
ಸರಿಸುಮಾರಾಗಿ ಅಂದ್ರಿಂದ ಕೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.